ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ, ಹೊರಗುತ್ತಿಗೆ ನೌಕರರ ಸಂಘ ಹಾಗೂ ಪೌರಕಾರ್ಮಿಕರ ಸಂಘ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಸಫಾಯಿ ಕರ್ಮಚಾರಿ ಜಿಲ್ಲಾ ಉಸ್ತುವಾರಿ ಸದಸ್ಯರಾಗಿ ನೇಮಕವಾದವರಿಗೆ ನೇಮಕಾತಿ ಪತ್ರ ವಿತರಣೆ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಅಭಿನಂದನಾ ಸಮಾರಂಭ ನಗರಸಭೆ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು.
ಎಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ.
ನಂತರ ಸಫಾಯಿ ಕರ್ಮಚಾರಿ ಜಿಲ್ಲಾ ಉಸ್ತುವಾರಿ ಸದಸ್ಯರಾಗಿ ನೇಮಕಗೊಂಡ ನಾಗರಾಜು ಮತ್ತು ಹೆಚ್ಚುವರಿ ಸದಸ್ಯರಾಗಿ ಗಣೇಶ್ ಅವರಿಗೆ ಶಾಸಕರು ನೇಮಕಾತಿ ಪತ್ರ ವಿತರಣೆ ಮಾಡಿದರು. ನಂತರ ಮಾತನಾಡಿದ ಶಾಸಕರು, ಜಿಲ್ಲಾ ಜಾಗೃತಿ ಸಮಿತಿಯ ಸದಸ್ಯರಾದ ನಾಗರಾಜ್ ಮತ್ತು ಗಣೇಶ್ ಅವರು ಕಾರ್ಮಿಕರ ಸಮಸ್ಯೆಗಳನ್ನು ಜನಪ್ರತಿನಿಧಿ ಹಾಗೂ ಅಧಿಕಾರಿಗಳೊಂದಿಗೆ ನೇರವಾಗಿ ಮಾತನಾಡಿ ಬಗೆಹರಿಸುವ ಕೆಲಸಗಳನ್ನು ಮಾಡ್ತಾರೆ ಎಂದರು.
ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನ ನೀವೆಲ್ಲ ಆಯೋಜನೆಯನ್ನ ಮಾಡಿದ್ರಿ. ಜಿಲ್ಲಾ ಜಾಗೃತ ಸಮಿತಿ ಅಂತ ಹೇಳಿದ್ರೆ ನಿಮ್ಮ ನೋವುಗಳನ್ನ ಜಿಲ್ಲಾಧಿಕಾರಿಗಳ ಮುಂದೆ, ಎಸ್ ಪಿ ಮುಂದೆ, ಸಿ ಒ ಮುಂದೆ, ತಹಸೀಲ್ದಾರ್ ಮುಂದೆ, ಎ ಸಿ ಮುಂದೆ ನಿಮ್ಮ ಪರವಾಗಿ ಇವತ್ತು ನಾಗರಾಜ್ ಅವರು ಮತ್ತು ಗಣೇಶ್ ಅವರು ವಿಚಾರವನ್ನ ಹೇಳಿ, ನಿಮ್ಗೇನಾದ್ರೂ ಅನ್ಯಾಯ ಆದ್ರೆ, ಇಲ್ಲ ಸಮಸ್ಯೆ ಆದ್ರೆ, ಇಲ್ಲ ಅನುಕೂಲ ಆದ್ರೆ ಜಿಲ್ಲೆಯಲ್ಲಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನಿಮ್ಮ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಬ್ರು ಇರ್ತಾರೆ. ಅದು ಅವರ ಕೆಲಸ. ನಿಮ್ಮ ಅಹವಾಲುಗಳನ್ನ ಡಿ ಸಿ ಹತ್ರ ಹೋಗಿ ಹೇಳಕ್ಕಾಗಲ್ಲ, ಭಯ, ಏನ್ ಮಾಡ್ತಾರಪ್ಪ ಅಂತ. ಎಸ್ ಪಿ ಹತ್ರ ಹೋಗಕ್ಕಾಗಲ್ಲ, ಸಿಗ್ತಾರ ಇಲ್ವ ಅಂತ. ಆದ್ರೆ ಇವರಿಬ್ರು ನಿಮ್ಮ ಸಭೆಯಲ್ಲಿ ನಮ್ಮ ಕಾರ್ಮಿಕರಿಗೆ ಈ ರೀತಿ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಈ ರೀತಿ ಸೌಲಭ್ಯಗಳನ್ನ ಕೊಡಬೇಕು, ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ನಿಮ್ಮೆಲ್ಲರ ಧ್ವನಿಯಾಗಿ ನಾಗರಾಜ್ ಮತ್ತೆ ಗಣೇಶ್ ಅವರಿಬ್ರು ಮಾತಾಡ್ತಾರೆ. ಅದಕ್ಕೆ ನಮ್ಮ ಸರ್ಕಾರ ಅವರಿಬ್ಬರನ್ನ ನೇಮಕ ಮಾಡಿದೆ. ಅವರು ತಮ್ಮ ವಹಿಸಿದಂತ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ನಿಮ್ಮೆಲ್ಲರಿಗೂ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಾನು ಕೂಡ ಕೇಳ್ಕೊತೀನಿ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ನಾಗೇಶ್, ಮಾಜಿ ಅಧ್ಯಕ್ಷ ಎಚ್ ಎಸ್ ಮಂಜು, ಮುಡಾ ಅಧ್ಯಕ್ಷ ನಹೀಂ, ನಗರಸಭಾ ಸದಸ್ಯರಾದ ಗೀತಾ, ಭಾರತೀಶ್, ಶಿವಪ್ರಕಾಶ್, ಶ್ರೀನಿವಾಸ್, ಜಾಕೀರ್ ಪಾಷಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.